Hi all, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ಕು ತುಂಬಾ ಕ್ಯೂರಿಯಾಸಿಟಿ ಆಗಿದೆ, ಹಾಗೆಯೇ ತುಂಬಾ ಮೋಸ ಮಾಡ್ತಾರೆ ಅನ್ನೋದಕ್ಕೆ ಇದೇನೇ ಸಾಕ್ಷಿ. ಈಗ ತಾನೇ ನವೋದಯ ಎಕ್ಸಾಮು ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ ನಡೆದಿತ್ತಲ್ವ, ನಮ್ಮ ಮಕ್ಕಳು ಕೂಡ ಎಲ್ಲರೂ ಬರೆದಿದ್ದಾರೆ ಅಂತ ಹೇಳಿದ್ದೆ. ಇಲ್ಲಿ ನವೋದಯ ಎಕ್ಸಾಮನ್ನು ಬರೀತಾ ಇದ್ದಂಥ ಹುಡುಗನ ತಂದೆ, ಒಬ್ಬ ನವೋದಯ ಎಕ್ಸಾಮನ್ನು ಬರೀತಿದ್ದಂಥ ಹುಡುಗನ ತಂದೆ ಒಬ್ಬ Government employe ಆಗಿದ್ದುಕೊಂಡು ಒಂದು ಕ್ಲಾಸ್ ರೂಮ್ಗೆ ಹೋಗಿ ಮಗನಿಗೆ ಎಲ್ಲ ಆನ್ಸರ್ನ ಹೇಳ್ಕೊಟ್ಟಿದ್ದಾರೆ. ಅದು ಸರಿನಾ ಅನ್ನೋದನ್ನು ನೀವೇ ಹೇಳಿ. ವಿಡಿಯೋ ಕೂಡ ಇದೆ, ಫುಲ್ ವಿಡಿಯೋನ ನೋಡಿ ಅವ್ರು ಮಾಡಿದ ಸರಿನಾ ಅಂತ ನೀವೇ ಕಮೆಂಟ್ ಮುಖಾಂತರ ತಿಳಿಸಿ ಆಯಿತಾ. ವಿಡಿಯೋ ಎಲ್ಲ ಹಾಕಿದ್ದೀನಿ, ಏನೇನು ನಡೆದಿದೆ, ಹೇಗೆ ಮಾಡಿದ್ದಾರೆ ಅಂತ. ಆದ್ರೂ ಒಬ್ಬ Government employe ಆಗಿದ್ಕೊಂಡು ಆ ಹುಡುಗನ, ಆ ಬಾಲಕನ ತಂದೆ, ಪೋಷಕರು ಈ ಥರ ಮಾಡಿಬಿಟ್ರೆ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಬಡವ್ರ ಮಕ್ಕಳೆಲ್ಲ ಹೇಗೆ ತಾನೇ ಎಕ್ಸಾಮ್ ಬರೆಯೋದು ಅಲ್ವಾ? ನೀವೇ ಹೇಳಿ, ಎಕ್ಸಾಮ್ ಪಾಸ್ ಮಾಡೋದು ಹೇಗೆ? ಈ ಥರ ಮೋಸ ಮಾಡಿಬಿಟ್ರೆ ನಿಯತ್ತಿಂದ ಬರೆಯೋರಿಗೆ ಯಾವುದೇ ರೀತಿ ಯೂಸಸ್ಸೇ ಇಲ್ಲ ಅಂತ ಅನಿಸುತ್ತೆ. ತುಂಬ ಕಷ್ಟಪಟ್ಟು ಓದಿದ ಮಕ್ಕಳಿಗೆ ಯಾವ ಬೆಲೆನೂ ಇಲ್ಲ ಅನ್ನೋ ಹಾಗೆ ಆಗೋಯ್ತು. ಮಾಹಿತಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ.
Government employee ಆಗಿ ಎಕ್ಸಾಮ್ ಡ್ಯೂಟಿಗೆ ಯಾವುದೇ ಕಾರಣಕ್ಕೂ ಆ ಒಂದು ಬ್ಲಾಕಿಗೆ ಬರಲಿಕ್ಕೆ ಯಾವುದೇ ಕಾರಣಕ್ಕೂ ಪರ್ಮಿಷನ್ ಇಲ್ಲ ಅಂತ ಪರ್ಮಿಷನ್.
ಹೌದಲ್ವಾ? ಒಬ್ಬ Government employe ಆಗಿದ್ಕೊಂಡು ತನ್ನ ಮಗ ಎಕ್ಸಾಮ್ ಬರೀತಿದ್ದಾನೆ ಅದೇ ಬ್ಲಾಕಲ್ಲಿ ಅಂತ ಅಂದರೆ ಅವರು ಬರೋ ನೆಸೆಸಿಟಿನೇ ಇಲ್ಲ, ಬರೋ ಹಾಗೆ ಇಲ್ಲ, ಆ ರೂಲ್ಸೇ ಇಲ್ಲ. ಅಂಥದ್ರಲ್ಲಿ ಅವ್ರು ಬಂದು ಅವರಿಗೆ ಆನ್ಸರ್ ಕೂಡ ಗೊತ್ತಿಲ್ಲ, ಅದ್ರದ್ದು ಒಂದೊಂದು ಆನ್ಸರ್ ಗೊತ್ತಿಲ್ಲ ಅಂದರೆ ಪಕ್ಕದಲ್ಲಿರೋ ಮಕ್ಕಳ ಹತ್ರ ಕೇಳ್ಕೊಂಡು ಮಗಂಗೆ ಆನ್ಸರ್ನ ಎರಡರಿಂದ ಮೂರು ಆನ್ಸರು ಅಂತ ಹೇಳ್ತಾರೆ. ಎಷ್ಟು ಆನ್ಸರ್ ಹೇಳ್ಕೊಟ್ಟಿದ್ದಾರೆ ಅನ್ನೋದು ಮಕ್ಕಳಿಗೂ ಕೂಡ ಸರಿಯಾಗಿ ಗೊತ್ತಿಲ್ಲ, ನಮಗೂ ಕೂಡ ಮಾಹಿತಿ ಅಷ್ಟಾಗಿ ತಿಳಿದಿಲ್ಲ. ಆ ಪಕ್ಕದಲ್ಲಿರೋ ಮಕ್ಕಳ ಹತ್ರ ಆನ್ಸರ್ನ ಹೇಳ್ಕೊಂಡು ಹೋಗೋಗಿ ಮಗಂಗೆ ಹೇಳ್ಕೊಟ್ಟು ಬರ್ಸಿದ್ದಾರೆ. ಇವರು ಮಾಡಿದ ಸರಿನಾ? ಒಂದು ಎಜುಕೇಟೆಡ್ ಪೀಪಲ್ ಆಗಿದ್ಕೊಂಡು ಈ ಥರ ಮಾಡಿಬಿಟ್ರೆ ನಮ್ಮಂಥ ಬಡವ್ರ ಮಕ್ಕಳು ಬೆಳೆಯೋದು ಹೇಗೆ ಅನ್ನೋದು ತುಂಬ ವಿಚಿತ್ರ ಅನ್ನಿಸ್ತು. ಇದನ್ನೆಲ್ಲ ನೋಡಿ ಎಜುಕೇಟೆಡ್ ಆಗಿದ್ದವರೇ ಈ ಥರ ಮೋಸ ಮಾಡ್ತಾರಲ್ಲ ಅಂತ ಅನ್ನಿಸ್ಬಿಡ್ತು. ನಿಜವಾಗ್ಲೂ ತುಂಬ ಬೇಜಾರಾಯಿತು ವಿಚಾರ ಕೇಳಿ. ಈ ವಿಡಿಯೋ ಇದೆ, ಪೂರ್ತಿ ನೋಡಿ, ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ತಿಳಿಸಿ ಆಯಿತಾ.
ಇಲ್ಲಿ ನವೋದಯ ಎಕ್ಸಾಮ್ ಬರೀಲಿಕ್ಕೆ ಬಂದಿದ್ದು. ಯಾವ ರೂಮಲ್ಲಿ ಇದ್ರಿ?
ನಾವು ಫಿಫ್ತ್.
ಫಿಫ್ತ್ ರೂಮಲ್ಲಿ ಏನಾಯ್ತು?
ಒಬ್ಬ ಸರ್ ಬಂದ್ರೆ ಲಾಸ್ಟ್ ಸೆಕೆಂಡ್ ಬೆಂಚ್ ಹುಡುಗಿಗ ಏನೋ ಹೇಳ್ಕೊಟ್ರು, ಬ- ಬದೇ ಬದೇ ಬಂದು ಹೇಳ್ಕೊಟ್ರು.
ಪದೇ ಪದೇ ಬಂದು ಹೇಳ್ಕೊಡ್ತಾ ಇದ್ರು.
ಸರ್ ಸಮರ್ಥ, ನಾವು ಇಲ್ಲೇ ನವೋದಯ ಪರೀಕ್ಷೆ ಬಂದ್ ಬರೀ ಬಂದೇವೆ. ರೂಮ್ ನಂಬರ್ ಫೋರ್ ಕ್ಲಾಸಲ್ಲಿ ಎಲ್ಲ ಕಾಪಿ ಆಗಿದೆ.
ನನ್ನ ರೂಮ್ ಬ್ಲಾಕ್ ನಂಬರ್ ಫೋರ್. ಒಬ್ಬ ಟೀಚರ್ ಬಂದು ನನ್ನ ಪೇಪರ್ ನನ್ನ ಬಾಜು ಕುಂತು ನನ್ನ ಪೇಪರ್ನಾಗ ಮ್ಯಾಥ್ಸ್ ಆನ್ಸರ್ಸ್ ನೋಡಿ ಬೇರೆಯವ್ರಿಗೆ ಅಂದ್ಕೊಟ್ರು.
ನನ್ನ ಬ್ಲಾಕ್ ನಂಬರ್ ಒನ್. ನಂದು ಒಬ್ರು ಸರ್ ಬಂದಿದ್ರು ಸೂಪರ್ವೈಸರ್. ಅವ್ರು ನಾನು ಬರಿಬೇಕಾದ್ರೆ ಪೇಪರ್ ಅಂದ್ರೆ ನೀ ಎಲ್ಲಿದ್ದಿ ತೋರಿಸಂತ ನಾನು ತೋರಿಸ್ದೆ ಸರ್. ಆಮೇಲೆ ಅವ್ರು ಹೋಗಿ ಥರ್ಡ್ ಬೆಂಚ್ ಹುಡುಗಾಗ ಹೇಳಿಕೊಟ್ರು ಸರ್. ಡಾಟ್ ಇಟ್ಕೊಡಾತಿದ್ರು ಸರ್.
ಪರೀಕ್ಷಾರ್ಥಿಯ ಪಾಲಕರು Government employe ಆಗಿ ಎಕ್ಸಾಮ್ ಡ್ಯೂಟಿಗೆ ಯಾವುದೇ ಕಾರಣಕ್ಕೂ ಆ ಒಂದು ಬ್ಲಾಕಿಗೆ ಬರಲಿಕ್ಕೆ ಯಾವುದೇ ಕಾರಣಕ್ಕೂ ಪರ್ಮಿಷನ್ ಇಲ್ಲ ಅಂತ ಪರ್ಮಿಷನ್ ಅನ್ನು ನಿಮಗೆ ಹೋಗಲಿಕ್ಕೆ ಕೊಟ್ಟವ್ರು ಯಾರು? ಈ ಪರೀಕ್ಷಾ ಇದಕ್ಕೆ ಸೆಂಟರ್ದಲ್ಲಿ ಪರೀಕ್ಷೆ ಬರೀತಿದ್ದಾರೆ ಅನ್ನೋದು ನಿಮಗೆ ಕಲ್ಪನೆ ಇತ್ತಾ?
ನನಗೆ ನಿನ್ನೆ ರಾತ್ರಿ ಗೊತ್ತಾಯಿತು.
ಆ, ಗೊತ್ತಿದ್ದು ಕೂಡ ನೀವು ಹೇಗೆ ಪ್ರವೇಶ ಮಾಡಿದ್ರಿ?
ಅಂದರೆ ಹಾಲ್ ಟಿಕೆಟ್ ಬಂದಿದೆ. ನಾನು ಅರ್ಥ ಮಾಡಿ ಅಷ್ಟೇ ಕ್ವಶನ್ ಪ್ರಶ್ನೆ ಹೇಳಿದೆ ಒಂದು ಎರಡು ಮೂರು. ನಾ ಏನು ನನಗೇನು ಅದು ಟಚ್ ಇಲ್ಲ ಸಬ್ಜೆಕ್ಟು. ಆದರೂ ಅವನು ಕೇಳಿದ ಮೇಲೆ ಎದ್ದು ನಿಂತು ನಾನು ಒಂದು ಎರಡು ಮೂರು ಕ್ವಶನ್ ಅರ್ಥ ಮಾಡಿ ತಿಳಿಸಿದ್ದೇನೆ. ಈ ಮಾಡಿದ್ದಕ್ಕೆ ನನಗೆ ನಂದು ದೊಡ್ಡ ತಪ್ಪು. ನಾನು ಕೊಠಡಿ ಒಳಗಿದ್ದು ಹೋಗಿ ಹೋಗಿದ್ದಕ್ಕೆ ಅದು ದೊಡ್ಡ ತಪ್ಪು.
ಈ ಪೋಷಕರದೊಬ್ಬರೇ ಅಲ್ಲ, ಟೀಚರ್ಸ್ ಕೂಡ ತುಂಬ ಜನ ಆನ್ಸರ್ಸ್ನ ಹೇಳ್ಕೊಟ್ಟಿದ್ದಾರೆ ಅಂತ ಮಕ್ಕಳು ಕೂಡ ಹೇಳ್ತಿದ್ದಾರೆ. ನೀವು ನೋಡಿದ್ರಿ ಅಲ್ವಾ ವೀಡಿಯೋಸ್ನ, ನಿಮಗೆ ಏನನ್ನಿಸ್ತು ಅನ್ನೋದನ್ನು ತಿಳಿಸಿ ಆಯಿತಾ. ಈ ಥರ ಆಗಿಬಿಟ್ರೆ ಮುಂದೆ ಮಕ್ಕಳಿಗೆಲ್ಲ ಎಜುಕೇಷನ್ ಯಾವ ಥರ ಇರುತ್ತೆ? ಈ ಬರೀ ನವೋದಯ ಫ್ರೀ ಸೀಟ್ ಇದೆ, ಎಜುಕೇಷನ್ ಫ್ರೀ ಅನ್ನೋದಕ್ಕೋಸ್ಕರನೇ ಈ ಥರ ಆಗ್ತಿದೆ ಅಂದರೆ ಮುಂದೆ ಮುಂದೆ ಎಜುಕೇಷನ್ಸ್ ಎಲ್ಲ ಲೆಕ್ಕ ಹಾಕ್ಕೊಂಡ್ರೆ ಯಾವ ರೀತಿ ಇರ್ಬೋದು, ಪರಿಸ್ಥಿತಿ ಏನಿರ್ಬೋದು ಅಂತ ನೀವೇನೇ ಅರ್ಥ ಮಾಡ್ಕೊಳ್ಳಿ ಯಾವ್ಯಾವ ರೀತಿ ಇರುತ್ತೆ ಅನ್ನೋದನ್ನು. ಅದಲ್ಲದೆ ಈ ಎಕ್ಸಾಮ್ ಪೇಪರ್ಸ್ ಎಲ್ಲ ಲೀಕ್ಔಟ್ ಆಗಿದೆ, ಈ ಥರ ಹೇಳ್ಕೊಟ್ಟಿದ್ದಾರೆ, ತುಂಬ ನಕಲು ಚೀಟಿ ಕಾಪಿ ಚೀಟಿ ಬರ್ಸಿದ್ದಾರೆ ಅಂತ ಎಲ್ಲ ಹೇಳ್ತಿದ್ದಾರಲ್ವ. ಅಲ್ಲಿ ಮತ್ತೆ ಎಕ್ಸಾಮ್ ನಡೆಯುತ್ತಾ ಇಲ್ವಾ ಅನ್ನೋದು ಕನ್ಫ್ಯೂಸನ್ ಇದೆ ಎಲ್ರಿಗೂ. ಯಾವುದೇ ರೀತಿ ಎಕ್ಸಾಮ್ ಮತ್ತೆ ರೀ ಎಕ್ಸಾಮ್ ನಡೆಯಲ್ಲ. ಆಗಿರೋದು ಆಗೋಗಿದೆ, ಏನೂ ಮಾಡೋಕ್ಕಾಗಲ್ಲ. ಮತ್ತೆ ರೀ ಎಕ್ಸಾಮ್ ತಂದರೆ ಎಲ್ಲರೂ ಕೂಡ ಮತ್ತೆ ಮಕ್ಳುಗಳು, ನಮ್ಮ ಮಕ್ಕಳು ಕೂಡ ಸೇರಿಸಿ ಎಲ್ಲರೂ ಎಕ್ಸಾಮ್ನ ಬರೀಬೇಕಾಗತ್ತೆ, ಮತ್ತೆ ಓದಬೇಕಾಗತ್ತೆ, ತುಂಬಾ ಕಷ್ಟ ಆಗುತ್ತೆ. ಎಜುಕೇಷನ್ ಡಿಪಾರ್ಟ್ಮೆಂಟಿಗೂ ಕೂಡ ಕಷ್ಟ ಆಗುತ್ತೆ. ಹಾಗಾಗಿ ಮತ್ತೆ ರೀ ಎಕ್ಸಾಮ್ ಏನೂ ಮಾಡಲ್ಲ, ಇದು ಇದೇ ರೀತಿ ಇರುತ್ತೆ. ನೆಕ್ಸ್ಟ್ ಬರುವಾಗ ಸ್ವಲ್ಪ ಕಟ್ಟುನಿಟ್ಟಾಗಿ ಎಲ್ಲನೂ ಪಾಲಿಸ್ತಾರೆ ಅಂತ ಅನ್ಕೋತೀನಿ. ಈ ಸಮಸ್ಯೆ ಇರೋದು ಇದೊಂದು ಡಿಸ್ಟಿಕ್ಕಲ್ಲಿ ಅಂತ ಅಲ್ಲ, ಎಷ್ಟೋ ತುಂಬ ಡಿಸ್ಟಿಕ್ಗಳಲ್ಲಿ, ತುಂಬ ಜಿಲ್ಲೆಗಳಲ್ಲಿ, ತುಂಬ ತಾಲೂಕುಗಳಲ್ಲಿ ನಡೀತಾನೇ ಇದೆ. ಈ ಥರ ಹೇಳ್ಕೊಡೋದು ಬರ್ಸೋದು ಎಲ್ಲ ಕಾಮನ್ ಆಗಿಬಿಟ್ಟಿದೆ ಅಂತ ಅನ್ಕೋತೀನಿ. ಟೀಚರ್ಸ್ಗಳು ಎಕ್ಸಾಮ್ ಹಾಲ್ ಸೂಪರ್ವೈಸರ್ಸು ಟೀಚರ್ಸು ಬಂದು ಒಂದು ಮಕ್ಳ ಹತ್ರ ನೋಡಿ ಆ ಮಕ್ಕಳು ಸರಿ ಬರ್ತಿದ್ರೆ ಪಕ್ಕದ ಮಕ್ಳಿಗೆ ಹೇಳ್ಕೊಡೋದು ಈ ಥರ ಎಲ್ಲ ಮಾಡ್ತಿದ್ದಾರೆ. ಬಟ್ ಅದು ಹೊರಗಡೆ ಬಂದಿಲ್ಲ ಅಷ್ಟೇ. ಇದೊಂದು ವಿಡಿಯೋ ಹೊರಗಡೆ ಬಂದಿದೆ, ಇವರು ಸಿಗಾಕೊಂಡಿದ್ದಾರೆ, ಅದು ಲೀಕ್ಔಟ್ ಆಗಿದೆ. ಹಾಗಾಗಿ ಇದು ಮಾತ್ರ ನಡೀತಾ ಇದೆ, ಎಲ್ಲ ಕಡೆ ವೈರಲ್ ಆಗ್ತಿದೆ ಅಷ್ಟೇ ವಿಡಿಯೋ. ಬಟ್ ಎಲ್ಲ ಕಡೆನೂ ಇದು ನಡೆಯೋ ಅಂಥದ್ದೇನೆ, ಒಂದೊಂದು ಕಡೆ ನಡೆಯುತ್ತೆ, ಒಂದೊಂದು ಕಡೆ ಸ್ಟ್ರಿಕ್ಟಾಗಿ ಮಾಡ್ತಾರೆ, ಒಂದೊಂದು ಕಡೆ ಈ ಥರ ಟೀಚರ್ಸ್ಗಳು ಸರಿ ಇರಲ್ಲ, ಈ ಥರ ಹೇಳ್ಕೊಡ್ತಾರೆ. ಏನೂ ಮಾಡೋಕ್ಕಾಗಲ್ಲ. ನಮ್ಮ ಮಕ್ಕಳು ಚೆನ್ನಾಗಿ ಓದಿ ಚೆನ್ನಾಗಿ ಬರೆದಿದ್ರೆ ಪಾಸ್ ಆಗೇ ಆಗ್ತಾರೆ, ಸೀಟ್ ಸಿಕ್ಕೇ ಸಿಗುತ್ತೆ ಅನ್ನೋ ಹೋಪ್ನ ನಾವು ಇಟ್ಕೋಬೇಕಷ್ಟೇ. ಆ ಹೋಪ್ನ ನಾವು ಕಳ್ಕೊಬಾರ್ದು. ಇನ್ನು ಕೆಲವೇ ದಿನಗಳಷ್ಟೇ, ಡಿಸೆಂಬರ್ ಎಂಡಿಂಗ್ ಅಥವಾ ಜನವರಿ ಫಸ್ಟ್ ವೀಕಲ್ಲೇ ಕಟ್ ಆಫ್ ಮಾರ್ಕ್ಸ್ನ ಬಿಡ್ತಾರೆ. ಅದರಲ್ಲೇ ಗೊತ್ತಾಗುತ್ತೆ ನಮ್ಮ ನಮ್ಮ ಮಕ್ಕಳು ಎಷ್ಟು ಪರ್ಸೆಂಟೇಜ್ ತೆಗ್ದಿದ್ದಾರೆ, ಸೆಲೆಕ್ಟ್ ಆಗ್ತಾರಾ, ಆಮೇಲೆ ಯಾವ್ಯಾವ ಜಿಲ್ಲೆಗೆ ಸೆಲೆಕ್ಟ್ ಆಗಿದ್ದಾರೆ, ಯಾವ್ಯಾವ ಜಿಲ್ಲೆಗೆ ಆಗುತ್ತೆ ಅನ್ನೋದೆಲ್ಲ ಗೊತ್ತಾಗುತ್ತೆ. ಅದರ ಮಾಹಿತಿನೂ ಕೂಡ ಶೀಘ್ರದಲ್ಲೇ ತಿಳಿಸ್ತೀನಿ. ಹಾಗೆಯೇ ಎಕ್ಸಾಮ್ ಬರ್ದಿರೋಂಥ ಎಲ್ಲ ಪುಟಾಣಿ ಮಕ್ಕಳಿಗೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ಕೂಡ ತಿಳಿಸ್ತಾ ಇದ್ದೀನಿ. ಎಕ್ಸಾಮ್ ಪಾಸ್ ಆಗಿಲ್ಲದೆ ಇರೋ ಮಕ್ಕಳು ಬೇಜಾರಾಗೋಕೆ ಹೋಗ್ಬಿಡಿ, ಪೋಷಕರು ಅಷ್ಟೇ ಬೈಯೋದು ಹೊಡೆಯೋದೆಲ್ಲ ಮಾಡೋಕೆ ಹೋಗ್ಬಿಡಿ. ಇವತ್ತಿನ ಕಾಲದ ಮಕ್ಕಳು ತುಂಬಾ ಸಾಫ್ಟ್ ಇರ್ತಾರೆ, ಅದರ ಪರಿಣಾಮ ಮಕ್ಕಳ ಮೇಲೆ ತುಂಬಾ ಬೇರೆ ಬೇರೆ ರೀತಿಯಲ್ಲಿ ಪರಿಣಾಮ ಬೀರುತ್ತೆ. ತುಂಬ ಹುಷಾರಾಗಿರ್ಬೇಕಷ್ಟೇ ಮಕ್ಕಳ ಮುಂದೆ ನಾವು. ಈಗ ತಾನೇ ನೀವು ನೋಡ್ತಿದ್ದೀರಲ್ವ ಈ ಫೋಟೋದಲ್ಲಿ ನವೋದಯ ಮಕ್ಕಳದು ಸ್ಕೂಲ್ ಯೂನಿಫಾರ್ಮ್ ಇದು. ಹಾಗೆಯೇ ಯಾವ ಥರ ಇರುತ್ತೆ ಇವ್ರದ್ದು ಕಲ್ಚರ್ ಆ್ಯಕ್ಟಿವಿಟೀಸು, ಮಾಮೂಲಿ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಎಲ್ಲ ಯಾವ ಥರ ಇರುತ್ತೆ ಅನ್ನೋದನ್ನು ಒಂದೊಂದು ಪಿಕ್ಚರ್ ಕೂಡ ನಿಮಗೆ ಹಾಕಿದ್ದೀನಿ, ವೀಡಿಯೋಸ್ ಕೂಡ ಹಾಕಿದ್ದೀನಿ, ನೀವು ನೋಡಿರ್ಬೋದು.
ತುಂಬಾ ಚೆನ್ನಾಗಿದೆ ನವೋದಯ ಸ್ಕೂಲ್ ಎಜುಕೇಷನ್ನು. ಹಾಗೆಯೇ ಪ್ರತಿಯೊಂದು ಕೂಡ ಕಲಿಸ್ಕೊಡ್ತಾರೆ. ಇಂಡಿಪೆಂಡೆಂಟಾಗಿ ಹೇಗೆ ಬದುಕಬೇಕು, ತುಂಬ ಸಿಚುವೇಶನ್ಸ್ ಪ್ರಾಬ್ಲಮ್ಸ್ನ ಯಾವ ಥರ ಸಾಲ್ವ್ ಮಾಡಬೇಕು, ಧೈರ್ಯ ಕೆಡಬಾರ್ದು, ಸ್ಟ್ರಾಂಗ್ ಆಗಿರಬೇಕು ಅನ್ನೋದನ್ನೆಲ್ಲ ತುಂಬ ನೀಟಾಗಿ ಹೇಳ್ಕೊಡ್ತಾರೆ ನವೋದಯ ಸ್ಕೂಲಲ್ಲಿ ಅನ್ನೋದನ್ನು ಕೇಳಿದ್ದೀನಿ. ತುಂಬಾ ಚೆನ್ನಾಗಿದೆ ಸ್ಕೂಲು. ಈ ಚಾನ್ಸ್ ಯಾರೂ ಮಿಸ್ ಮಾಡ್ಕೋಬೇಡಿ. ನಿಮ್ಮ ಮಕ್ಕಳು ಅಕಸ್ಮಾತ್ ಚೆನ್ನಾಗಿ ಪಾಸಾಗಿ ಒಳ್ಳೆ ಪರ್ಸೆಂಟೇಜ್ ತೆಗ್ದಿದ್ರೆ ಅವ್ರನ್ನ ಹೇಳಿ ಧೈರ್ಯ ತುಂಬಿ ಹಾಸ್ಟೆಲ್ಗೆ ಸೇರಿಸಿ ಒಳ್ಳೆ ಎಜುಕೇಷನ್ ಸಿಗಲಿ ಅಂತ ಕೇಳ್ಕೊತಾ, ಈ ಟಾಪಿಕ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕ್ ಕೂಡ ಮಾಡಿ, ಕಮೆಂಟ್ ಮುಖಾಂತರ ಕೂಡ ಏನೇ ಇದಿದ್ರು ಡೌಟ್ಸ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ, ಅದಕ್ಕೆ ನಾನು ರೆಸ್ಪಾನ್ಸ್ ಕೂಡ ಮಾಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೊಸ ಹೊಸ ವಿಚಾರಗಳೊಂದಿಗೆ ಸಿಗ್ತೀನಿ. ಹಾಗೆಯೇ ಈ ವಿಡಿಯೋ ನೋಡಿದ್ರಲ್ವ, ಈ ವಿಡಿಯೋದ್ರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮೂಲಕ ಮಾಹಿತಿಯನ್ನು ತಿಳಿಸಿ ಆಯಿತಾ. ಒಬ್ಬ Government employe ಆಗಿದ್ಕೊಂಡು ಅವ್ರ ಪೋಷಕರು ತನ್ನ ಮಕ್ಕಳು ಚೆನ್ನಾಗಿ ಪಾಸಾಗಬೇಕು ಅನ್ನೋ ಸ್ವಾರ್ಥ ಭಾವನೆಗೋಸ್ಕರ ಬೇರೆ ಮಕ್ಳ ಹತ್ರ ಆನ್ಸರ್ನ ಕೇಳಿಕೊಂಡು ಮಕ್ಳು ಅವ್ರ ಮಗಳಿಗಾಗಲಿ ಮಗನಿಗಾಗಲಿ ಹೋಗಿ ಹೇಳ್ಕೊಟ್ಟಿದ್ದು ಸರಿನಾ ತಪ್ಪಾ ಅನ್ನೋದನ್ನು ನೀವು ಕೂಡ ತಿಳ್ಕೊಂಡು ಈ ವಿಡಿಯೋನ ಕ್ಲಿಯರಾಗಿ ನೋಡಿ ಏನು ಅನ್ನಿಸ್ತು ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ನಿಮ್ಮ ಕಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ. ಅದಷ್ಟೇ ಅಲ್ಲ, ಹೊಸದಾಗಿ ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿರ್ತೀರಾ ಅವರು ಕೂಡ ನಾನು ಸಬ್ಸ್ಕ್ರೈಬ್ ಮಾಡ್ಕೋತೀರಾ ಅಂತ ಅಂದ್ಕೊಂಡು ವಿಡಿಯೋನ ಮಾಡ್ತಾ ಇದ್ದೀನಿ. ಹೊಸದಾಗಿ ನೋಡ್ತಿರೋ ಅಂತಹ ನನ್ನ ವೀವರ್ಸು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ನನ್ನ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಒಳ್ಳೆ ಮಾಹಿತಿಯೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.